ಒಂದೇ ಇಂಗ್ಲಿಷ್ ಪದಗಳು ಮಾತ್ರ. ಇದೇನು ಭಜನೆ ಏನ್ ಅಜ್ಜ ಅಂತ ಹೇಳ್ತಾನೆ. ಆವಾಗ ಅಜ್ಜ ಹೇಳ್ತಾನೆ, ಮಗು ನಿನಗೆ ಸುಲಭದಲ್ಲಿ ಉತ್ತರ ಕೊಡ್ಲಿಕ್ಕೆ ನನಗೆ ಸಾಧ್ಯ ಇಲ್ಲ, ನಾನು ಹೇಳಿದ ಕೆಲಸ ನೀನ್ ಮಾಡ್ತೀಯಾ ಅಂತ ಹೇಳಿ. ಯಾವಾಗ್ಲೂ ಕೂಡ ಅಪ್ಪ ಅಮ್ಮನ ಮಾತು ಮಕ್ಕಳು ಕೇಳಿದ್ರು ಕೂಡ ಅಜ್ಜ ಅಜ್ಜಿಯ ಮಾತನ್ನು ಖಂಡಿತವಾಗಿ ಕೇಳ್ತಾರೆ. ಹಾಗೆ ಆ ಮೊಮ್ಮಗ ಹೇಳ್ತಾನೆ, ಆದಿತಜ್ಜ ಏನ್ ಹೇಳು, ಆದ್ರೂ ನನ್ನ ಭಜನೆ ಅಂತ ಹೇಳೋದಕ್ಕೆ ನನಗೆ ಉ- ಉತ್ತರ ಸಿಗ್ತದಾ ಅಂತ ಹೇಳಿ. ಖಂಡಿತ ಮಗು ಉತ್ತರ ಸಿಗ್ತದೆ. ನೋಡು, ಅಲ್ಲಿ ಅಟ್ಟ ಇದೆ, ಆ ಅಟ್ಟ ತುಂಬಾ ಕತ್ಲೆ ಕತ್ಲೆಯಲ್ಲಿದೆ. ಆ ಅಟ್ಟದಲ್ಲಿ ಒಂದು ತೂತಾದ ಒಂದು ಮಡಿಕೆ ಕೊಡ ಇದೆ. ಆ ಕೊಡವನ್ನ ನೀನು ತಕೊಂಡ್ ಬರ್ಬೇಕು. ತುಂಬಾ ಕಪ್ಪಾಗಿರ್ಬೋದು, ಕಸ ಇರ್ಬೋದು, ಅದ್ರಲ್ಲಿ ಬಲೆಗಳು ತುಂಬಿರ್ಬೋದು, ಅದನ್ನು ಒಂದು ಬಾರಿ ತಕೊಂಡ್ ಬಾ ಅಂತ ಹೇಳಿ. ಮೊಮ್ಮಗ ಕೂಡ್ಲೆ ಒಪ್ತಾನೆ, ಆಯ್ತು ಅಂತ ಹೇಳಿ. ಅಜ್ಜನಲ್ಲಿ ತಂದು ಕೊಟ್ಟಾಗುವಾಗ ಅಜ್ಜ ಹೇಳ್ತಾನೆ, ನೋಡು ನೀನ್ ಅಲ್ಲಿ ಒಂದು ಸ- ಬಾವಿ ಇದೆ, ಆ ಬಾವಿಯಿಂದ ನೀರು ಸೇದಿ ತಂದು ಇಲ್ಲಿ ನೀನ್ ತುಂಬಿಸ್ಬೇಕು ಅಂತ ಹೇಳಿ. ಆವಾಗ ಮೊಮ್ಮಗ ಒಪ್ಪಿಕೊಳ್ತಾನೆ ಖುಷಿಯಲ್ಲಿ, ಒಂದು ದಿವಸ ಅಲ್ವಾ ಅಂತ ಹೇಳಿ. ಒಂದು ದಿವಸ ಆಯ್ತು, ಎರಡು ದಿವಸ ಆಯ್ತು, ಮೂರು ದಿವಸ ಆಯ್ತು, ವಾರ ಕಳೆದು ತಿಂಗಳೇ ಆಯ್ತು. ಆ ತಿಂಗಳ ಪರ್ಯಂತ ಇವನು ಆ ಕೊಡದಲ್ಲಿ ನೀರ್ ತರ್ತಾ ಇದ್ದಾನೆ. ಅಜ್ಜನಲ್ಲಿ ಹೇಳ್ದ, ಅಜ್ಜ ನಂಗೆ ಸಾಕಾಯ್ತು, ಇನ್ನೇನ್ ಮಾಡ್ಬೇಕು, ಇನ್ನೆಷ್ಟು ಸಮಯ ನೀರ್ ತರ್ಬೇಕು ಅಂತ ಹೇಳಿ. ಆಗ ಅಜ್ಜ ಹೇಳ್ತಾನೆ, ನೋಡು ನೀನು ತರುವಾಗ ಅಟ್ಟೆಯಿಂದ ತಗೊಂಡು ಬಂದಂತಹ ಕೊಡ ಹೇಗಿತ್ತು ಅಂತ ಹೇಳಿ. ಅಜ್ಜ ಬಲೆ ತುಂಬಿತ್ತು, ಬಿಡಿಸಲಾಗದ ಬಲೆ ಇತ್ತು, ಅದರಲ್ಲಿ ಮಣ್ಣು ತುಂಬಿತ್ತು, ಕಪ್ಪಾಗಿತ್ತು ಅಂತ ಹೇಳ್ತಾನೆ. ಈಗ ಹೇಗಾಯ್ತು? ಈಗ ಅವೆಲ್ಲ ಹೋಗಿ ಸ್ವಚ್ಛವಾಗಿದೆ ಅಜ್ಜ ಅಂತ ಹೇಳ್ತಾನೆ. ಆ ಇದೇ ನೋಡು, ನಮ್ಮ ಹೃದಯ ಅಂತ ಹೇಳುವಂತಹ ಕೊಡ ಅನವರತವಾದ ಭಗವನ್ ನಾಮ ಸ್ಮರಣೆಯಿಂದ ಸ್ವಚ್ಛವಾಗಿದೆ. ನೀನು ಬರುವಾಗ ಬಿದ್ದಂತಹ ನೀರಿದೆ ಅಲ್ಲ, ಆ ನೀರಿ ನೀರು ಬಿದ್ದಂತಹ ಜಾಗ ಹೇಗಿದೆ ಅಂತ ಕೇಳ್ತಾನೆ. ಆವಾಗ ಆತ ಹೇಳ್ತಾನೆ, ಅಲ್ಲೆಲ್ಲ ಕೂಡ ಹಸಿರಾದ ಹುಲ್ಲು ಬೆಳೆದಿದೆ ಅಂತ ಹೇಳ್ತಾನೆ. ಅದೇನು ಹಸಿರಾದ ಹುಲ್ಲು ಅಂತ ಹೇಳಿದ್ರೆ, ನಮ್ಮಲ್ಲಿ ಸಾತ್ವಿಕತೆ ಜಾಸ್ತಿ ಆಗಿದೆ. ಹೀಗೆ ನಿರಂತರ ಭಜನೆಯನ್ನ ಮಾಡೋ ಮುಖೇನ ನಮ್ಮಲ್ಲಿ ಸಾತ್ವಿಕತೆ ಜಾಸ್ತಿಯಾಗಿ ನಮ್ಮ ಹೃದಯ ಪರಿಶುದ್ಧವಾಗ್ತದೆ. ಅಂದ್ರೆ ನಮ್ಮ ಹೃದಯದಲ್ಲಿ ಏನಿರ್ತದೆ ಅಂತ ಹೇಳಿದ್ರೆ, ಈ ಆ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತ ಹೇಳುವ ಷಡ್ ವೈರಿಗಳು ನಮ್ಮ ಹೃದಯದಲ್ಲಿ ವಾಸವಾಗಿರ್ತಾರೆ. ಅದರಿಂದಾಗಿ ನಮಗೆ ಯಾವ ಯಾವ ರೀತಿಯಾದಂತಹ ಕೋಪಗಳ, ದ್ವೇಷಗಳ, ನೆರೆಹೊರೆಯವರನ್ನು ಕಂಡ್ರೆ ಕಂಡ್ರೆ ಆಗುವುದಿಲ್ಲ. ಪ್ರತಿಯೊಬ್ಬರಲ್ಲಿಯೂ ಕೂಡ ಕೆಡುಕನ್ನೇ ಕಾಣುವಂತಹ ಭಾವ ನಮ್ಮ ಒಳಗಿರ್ತದೆ. ಅದನ್ನು ನಾವು ಹೊರಗೆ ಹಾಕ್ಬೇಕು ಅಂತಾದ್ರೆ ಈ ರೀತಿಯಾದ ಸತ್ಸಂಗಗಳು ನಡೆದಾಗ ಮಾತ್ರ ಅದನ್ನೆಲ್ಲವನ್ನ ಕೂಡ ಹೊರಗೆ ಹಾಕ್ಬೋದು. ಅಂದ್ರೆ ನಮ್ಮ ಹೃದಯವನ್ನ ಪರಿಶುದ್ಧ ಮಾಡಿದಾಗ ಮಾ ಸ್ವಚ್ಛವಾದ ವಸ್ತ್ರವನ್ನ ಉಟ್ಟಂತಹ ನಾವು ಕೂತ್ಕೊಳ್ಬೇಕು ಅಂತಾದ್ರೆ ಆ ಸ್ಥಳ ಹೇಗಿದೆ ಅಂತ ನೋಡ್ತೇವೆ. ಹಾಗಿರುವಲ್ಲಿ ಆ ಭಗವಂತ ನಮ್ಮ ಹೃದಯದಲ್ಲಿ ಕೂತ್ಕೊಳ್ಬೇಕು ಅಂತಾದ್ರೆ ನಮ್ಮ ಹೃದಯ ಎಷ್ಟು ಪರಿಶುದ್ಧವಾಗಿದೆ. ಇನ್ನೊಬ್ಬರ ಕೆಡುಕನ್ನೇ ಕಾಣುವಂತಹ ಹೃದಯ ಪರಿಶುದ್ಧ ಆಗ್ಬೇಕು ಅಂತ ಆದ್ರೆ ನಾವೆಲ್ಲರೂ ಕೂಡ ಇಂತಹ ಭಜನೆಯನ್ನ ಮಾಡ್ಬೇಕು. ನಾವು ಈ ನಿಟ್ಟಿನಲ್ಲಿ ಅನವರತವಾಗಿ ಈಗ ಪ್ರತಿ ಒಂದು ಮನೆ ಮನೆಯಲ್ಲಿ ಕೂಡ ಭಜನೆ ನಡೆದಾಗ ಪ್ರತಿ ಒಂದು ನಮ್ಮ ಕಣ ಕಣದಲ್ಲೂ ರಾಮ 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 ಅಂತ ಹೇಳುವ ಒಂದು ನಾಮಸ್ಮರಣೆಯಾದಾಗ ಮಾತ್ರ ನಮ್ಮ ಹೃದಯ ಪರಿಶುದ್ಧವಾಗ್ಲಿಕ್ಕೆ ಸಾಧ್ಯ. ಹಾಗೆ ಈ ನಿತ್ಯ ಅಂದ್ರೆ ಭಗವಂತನ ನಾವು ಕಾಣ್ಬೇಕು ಅಂತಾದ್ರೆ ಕೆಲವರು ಹೇಳ್ತಾರೆ ದೇವಸ್ಥಾನಕ್ಕೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು, ಸ್ವಾಮಿಗಳಲ್ಲಿಗೆ ಹೋಗ್ಬೇಕು, ಹಾಗೆ ಹೋಗ್ಬೇಕು ಅಂತ ಹೇಳ್ತಾರೆ. ಖಂಡಿತ ಇಲ್ಲ ಬಂಧುಗಳೇ, ನಾವು ನಮ್ಮ ನಿತ್ಯದ ಅನುಷ್ಠಾನದಲ್ಲಿ ಯಾವಾಗ ನಾವು ಭಗವಂತನನ್ನ ಕಾಣ್ತೇವೋ ಅಂದ್ರೆ, ಒಮ್ಮೆ ರಾಮಕೃಷ್ಣ ಪರಮಹಂಸರಲ್ಲಿಗೆ ಒಬ್ಬಾಕೆ ಗೃಹಿಣಿ ಬರ್ತಾಳೆ. ಅವರು ಆ ಏನೋ ಉಪನ್ಯಾಸ ಮಾಡ್ತಾ ಇದ್ರು. ಆ ಉಪನ್ಯಾಸ ಅಲ್ಲಿ ಭಗವಂತನ ಸೇವೆಯನ್ನ ಮಾಡ್ಬೇಕು ಅಂತ ಹೇಳಿದ್ದಾರೆ. ಹೇಗೆ ನಾವು ಸೇವೆಯನ್ನು ಮಾಡೋದು ಅಂತೇಳಿ ಆ ಗೃಹಿಣಿಯಲ್ಲಿ ಒಂದು ಸಣ್ಣ ಮಗು ಇರ್ತದೆ. ಆಕೆ ಬಂದು ಹೇಳ್ತಾಳೆ, ಸ್ವಾಮಿ ನೀವು ಸೇವೆಯನ್ನ ಮಾಡ್ಬೇಕು ಅಂತ ಹೇಳಿದ್ರಿ, ನಾನು ಹೇಗೆ ಸೇವೆಯನ್ನ ಮಾಡ್ಬೇಕು? ನನ್ನಲ್ಲಿ ಪುಟ್ಟ ಮಗು ಇದೆ ಅಲ್ಲ, ಆ ಮಗುವನ್ನು ಹಿಡ್ಕೊಂಡು ನಾನು ಹೇಗೆ ಸೇವೆ ಮಾಡ್ಬೋದು ಅಂತೇಳಿ. ಆವಾಗ ರಾಮಕೃಷ್ಣರು ಹೇಳ್ತಾರೆ, ತಾಯಿ ನೀನು ಸೇವೆ ಮಾಡ್ಬೇಕು ಅಂತ ಹೇಳಿದ್ರೆ ಎಲ್ಲೋ ಹೋಗಿ ದೊಡ್ಡ ಸೇವೆಯನ್ನು ಮಾಡ್ಬೇಕು ಅಂತ ಹೇಳೋದಿಲ್ಲ. ನೋಡು, ನಿನ್ನಲ್ಲಿರುವಂತಹ ಆ ಮಗು ನೀನು ಕೃಷ್ಣ ಅಂತ ಅಂದುಕೋ. ಆ ಸ್ನಾನ ಮಾಡುವಾಗ ನಾನು ಕೃಷ್ಣನಿಗೆ ಅಭಿಷೇಕ ಮಾಡ್ತಾ ಇದ್ದೇನೆ, ತಿಂಡಿ ಕೊಡುವಾಗ ನಾನು ಆ ಕೃಷ್ಣನಿಗೆ ನೈವೇದ್ಯವನ್ನ ಕೊಡ್ತಾ ಇದ್ದೇನೆ, ಮಲಗಿಸುವಾಗ ನನ್ನ ಆ ಕೃಷ್ಣನ ಜೋಗುಳ ಹಾಡಿ ಮಲಗಿಸ್ತಾ ಇದ್ದೇನೆ ಅಂತ ಹೇಳುವ ಭಾವದಿಂದ ಆ ಕೃಷ್ಣ ಈ ನನ್ನ ಇರುವಂತಹ ಮಗು ಆ ಶ್ರೀಕೃಷ್ಣನೇ ಅನ್ನೋ ಭಾವದಿಂದ ಆ ಮಗುವನ್ನ ನೀನು ನೋಡಿಕೊಂಡ್ರೆ, ಸೇವೆಯನ್ನ ಮಾಡಿದ್ರೆ ಅದೇ ಭಗವಂತನ ಸೇವೆ ಆಗ್ತದೆ. ಆ ನಿಟ್ಟಿನಲ್ಲಿ ಈ ಮನೆಯ ಹಿರಿಯ ಚೇತನವಾದಂತಹ ಕೆಂಚಪ್ಪ ಗೌಡ್ರು ಅವರು ಅನವರತವಾಗಿ ಸಾಯಿರಾಮ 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 ಆ ಸ್ವಾಮಿಯನ್ನು ಕಾಣ್ಬೇಕು ಕಾಣ್ಬೇಕು ಇದ್ದ ಕಾರಣ ಪ್ರತಿ ಒಂದು ಮಾಡೋ ಕೆಲಸದಲ್ಲಿ ಸ್ವಾಮಿಯನ್ನೇ ಕಂಡು ಪುನೀತರಾದವರು ಆ ಕೆಂಚಪ್ಪ ಗೌಡ್ರು. ಕಾಫಿಗೆ ಕೂತ್ಕೊಳ್ಳುವಾಗ ಸ್ವಾಮಿ ಬರ್ಪರ ಬಲೆ ಚಾಪರ್ಕ ಸ್ವಾಮಿ ಅಂತ ಹೇಳಿ, ಊಟ ಮಾಡುವಾಗ ಸ್ವಾಮಿ ಬಲೆ ಸ್ವಾಮಿ ಉಣಸ ಮಲ್ಪುಕನಮ್ಮ ಅಂತ ಹೇಳಿ, ಆ ತರ ಅಂದ್ರೆ ನಾವು ಸ್ವಾಮಿಯನ್ನ ಗೆಳೆಯನಾಗಿ ಕಂಡ್ರೆ ಗೆಳೆಯನಾಗಿ ನನ್ನ ಜೊತೆ ಸಹಕರಿಸ್ತಾನೆ, ತಂದೆಯಾಗಿ ಕಂಡ್ರೆ ತಂದೆಯ ಸ್ಥಾನದಲ್ಲಿ ನಮ್ಮನ್ನು ರಕ್ಷಿಸ್ತಾನೆ, ತಾಯಿಯಾಗಿ ಕಂಡ್ರೆ ತಾಯಿಯ ಪ್ರೀತಿಯನ್ನ ತೋರ್ತಾನೆ. ಹಾಗೆ ಯಾವ ಭಾವದಲ್ಲಿ ನಾವು ಭಗವಂತನನ್ನ ಕಾಣ್ತೇವೋ ಆ ಭಾವದಲ್ಲಿ ನಮಗೆ ಭಗವಂತ ಅನುಗ್ರಹಿಸ್ತಾನೆ. ಆ ನಿಟ್ಟಿನಲ್ಲಿ ಸ್ವಾಮಿಯನ್ನ ನನ್ನ ಜೊತೆಗೆ ನನ್ನ ಪ್ರೀತಿಯ ಬಂಧುವಾಗಿ, ನನ್ನ ಒಡನಾಡಿಯಾಗಿ ಸ್ವಾಮಿಯನ್ನ ಕಂಡವರು ಕೆಂಚಪ್ಪ ಗೌಡ್ರು. ಅಂತಹ ಕೆಂಚಪ್ಪ ಗೌಡ್ರ ಮನೆಯಲ್ಲಿ ಈ ಹೊತ್ತು ಅವರ ಮಗ ದೇವದತ್ತ, ಅಂದ್ರೆ ಅವರ ದೇವರೇ ಕರುಣಿಸಿದಂತಹ ಪುತ್ರ ರಾಮಕೃಷ್ಣರು. ಅಂತಹ ರಾಮಕೃಷ್ಣರು ಹಾಗೂ ಸೌಮ್ಯ ಇವರ ದಂಪತಿಗಳ ಮಗಳ ವಿವಾಹ ಸಂದರ್ಭದಲ್ಲಿ ಈ ಒಂದು ಭಜನಾ ಕಾರ್ಯಕ್ರಮ ನಾಮ ಸಂಕೀರ್ತನ ನಡೆಯಿದೆ. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಹೇಳ್ತಾರೆ. ಅಂದ್ರೆ ಯಾವುದೇ ಒಂದು ಸಂಬಂಧಗಳು ಬರ್ಬೇಕು ಅಂತಾದ್ರೆ, ಅಥವಾ ಒಂದು ಪಶುವಾಗ್ಲಿ ಅಥವಾ ಮನೆಯಾಗ್ಲಿ, ಯಾವುದೇ ಒಂದು ನಮ್ಮ ಇದರಲ್ಲಿ ಸಿಕ್ಕಿ ಇರ್ಬೇಕು ಅಂತಾದ್ರೆ ಅದು ಪೂರ್ವ ಜನ್ಮದ ಸುಕೃತದ ಫಲ ಅಂತ ಹೇಳ್ಬೋದು. ಆ ಆ ನಿಟ್ಟಿನಲ್ಲಿ ಈ ನಮ್ಮ ಸಾಯಿ ಶೈಲ ಅವರಿಗೆ ಯೋಗ್ಯನಾದ ವರನು ದೊರಕಿದ್ದಾರೆ. ಅವರ ಜೊತೆಗೆ ನೂರ್ಕಾಲ ಜ ದಾಂಪತ್ಯವನ್ನ ಮಾಡಿ ಪುತ್ರ ಪೌತ್ರರೊಂದಿಗೆ ಸುಖವಾಗಿ ಬಾಳ್ಲಿ ಅಂತೇಳಿ ಆಶಿಸ್ತೇನೆ. ಹಾಗೆ ನಿನ್ನೆ ನಿನ್ನೆ ನಡೆದಂತಹ ಘಟನೆ ರಾಮಕೃಷ್ಣರು ಒಂದು ಹೇಳಿದ್ರು, ನನಗೂ ಅದು ರೋಮಾಂಚನ ಆಯ್ತು ಕೇಳಿ. ಯಾಕೆಂತ ಹೇಳಿದ್ರೆ ಅಂತ ಹಿರಿಯ ಚೇತನ ಬಾಳಿ ಬದುಕಿದಂತಹ ಈ ಮನೆಯಲ್ಲಿ ನಿನ್ನೆ ತಾನೇ ಅವರು ಗಾಡಿಯನ್ನು ಹೊರಡಿ ದಿಬ್ಬಣ ಹೊರಡುವ ಹೊತ್ತಾಯ್ತು. ಹೊತ್ತಾಗಿ ಆಗ ಸ್ವಾಮಿಯನ್ನ ಎಣಿಸಿಕೊಂಡು, ಸ್ವಾಮಿ ನೀನೇ ನನ್ನ ಜೊತೆಗಿರು, ನನ್ನ ಎಲ್ಲ ಕಾರ್ಯಕ್ರಮವನ್ನು ನೀನೇ ನಡೆಸು ಅಂತ ಹೇಳಿಕೊಂಡು ಸ್ವಾಮಿಯಲ್ಲಿ ಬೇಡಿಕೊಂಡಾಗ ಬೇಡಿಕೊಂಡು ಕಾರ್ ಹತ್ತಿ ಕೂತ್ಕೊಳ್ಬೇಕು ಅನ್ನೋ ಅಷ್ಟರಲ್ಲಿ ಏನೋ ತಿರುಗಿ ನೋಡಿದ್ರಂತೆ. ನೋಡುವಾಗ ಇದೇ ಜಾಗದಲ್ಲಿ ಗೋಡೆಯಲ್ಲಿ ಸ್ವಾಮಿ ಎರಡು ಕೈಗಳನ್ನ ಅಭಯ ಹಸ್ತ ತೋರಿದಂತಹ ಪಟ ಅವರ ಕ್ಯಾಮರಾದಲ್ಲಿ ಕಂಡು ಬಂದಿದೆ. ಅದನ್ನು ಕೇಳಿ ಅವರ ಆ ಕಣ್ಣಲ್ಲಿ ಬಂದಂತಹ ಎರಡು ಆನಂದ ಬಾಷ್ಪವನ್ನು ಕೇಳಿ ನೋಡಿ ನನಗೆ ರೋಮಾಂಚನ ಆಗಿದೆ. ಅಂದ್ರೆ ಸ್ವಾಮಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನೀನು ನನ್ನ ಕೆಲಸ ಮಾಡು, ನಿನ್ನ ಸೇವೆ ನಾನ್ ಮಾಡ್ತೇನೆ ಅಂತ ಹೇಳಿ ಸ್ವಾಮಿ ಹೇಳಿದ್ದಾರೆ. ಆದ ಕಾರಣ ನಾವು ಯಾವ ಕೆಲಸವೇ ಇರ್ಲಿ ಭಗವಂತನಿಗೆ ಅರ್ಪಿತವಾಗಿ ಮಾಡಿದೆವು ಅಂತ ಹೇಳಿದ್ರೆ ಸ್ವಾಮಿ ನಮ್ಮೆಲ್ಲರ ಯೋಗ ಕ್ಷೇಮವನ್ನ ಆತನೇ ನೋಡಿಕೊಳ್ತಾನೆ ಅಂತ ಹೇಳಿ ಇಲ್ಲಿ ಅಂದ್ರೆ ಸ್ವಾಮಿಯ ಪ್ರತಿ ಒಂದು ಈಗ ಪುಸ್ತಕಗಳಿರ್ಬೋದು, ಆಗ ತಾನೇ ಒಂದು ಪುಸ್ತಕ ಉಂಟು, ಆ ಪುಸ್ತಕವನ್ನು ಕಂಡಂತಹ ವಿಚಾರ ಕೂಡ ನಮ್ಮೆಲ್ಲರ ಬಾಳಿಗೂ ಒಂದು ಆದರ್ಶವಾಗಿ ಅಂತ ಹೇಳ್ಬೋದು. ಆದ್ದರಿಂದ ಸ್ವಾಮಿಯ ಪ್ರತಿ ಒಂದು ಸಂದೇಶ ಕೂಡ ನಮ್ಮೆಲ್ಲರ ಜೀವನದಲ್ಲೂ ಜೀವನವನ್ನ ಪರಿವರ್ತಿಸುವ, ಅಂದ್ರೆ ಪರಿಶುದ್ಧ ಮಾಡುವಂತಹ ಸಂದೇಶಗಳಾಗಿವೆ. ಅಂತಹ ಆ ಸ್ವಾಮಿಯ ನಾಮಸ್ಮರಣೆ ನಡೆಯಿದೆ. ನಮ್ಮೆಲ್ಲರ ಜೀವನ ಹೃದಯ ಪುನೀತವಾಗಿ ಅಂತ ಹೇಳ್ಬೋದು. ಈ ಸತ್ಸಂಗಕ್ಕೆ ಯಾರೆಲ್ಲ ಬಂದಿದ್ದೀರೋ, ಅಂದ್ರೆ ತೇನ ವಿನ ತೃಣಮಪಿ ನ ಚಲತಿ, ಭಗವಂತನ ಹೊರತಾಗಿ ಇಲ್ಲಿಗೆ ಯಾರಿಗೂ ಬರ್ಲಿಕ್ಕೂ ಸಾಧ್ಯವಿಲ್ಲ. ಮಯಾಧ್ಯಕ್ಷೇಣ ಸತತಂ ಸುಯತೆ ಸಚರಾಚರಂ, ಅಂದ್ರೆ ಸ್ವಾಮಿಯ ಶ್ರೀಕೃಷ್ಣನ ಸಾಯಿ ಕೃಷ್ಣ ಒಟ್ಟಿಗೆ ಹೇಳಿದ್ರೆ ಅವನ ಅಧ್ಯಕ್ಷತೆ ಇದ್ದಾಗ ಮಾತ್ರ ಎಲ್ಲವೂ ಕೂಡ ಸರಿಯಾಗಿ ನಡೀತಂತೆ. ಅಂತಹ ಈ ಸತ್ಸಂಗಕ್ಕೆ ಬಂದಂತಹ ಎಲ್ಲ ಬಂಧುಗಳು ಕೂಡ ಸ್ವಾಮಿಯ ಪ್ರೇರಣೆಯಿಂದ ಬಂದಿದ್ದಾರೆ ಅಂತ ಅಂದುಕೊಳ್ತೇವೆ. ಅವರೆಲ್ಲರಿಗೂ ಕೂಡ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಸಂಪತ್ತನ್ನ ಕೊಟ್ಟು ಕರುಣಿಸಿ ಅಂತ ಆಶಿಸುತ್ತಾ ನಾನಾಡಿದಂತಹ ಮಾತುಗಳನ್ನ ಸಾಯಿ ಚರಣಗಳಿಗೆ ಸಮರ್ಪಿಸಿಕೊಳ್ಳುತ್ತಾ ಅವಕಾಶಕ್ಕೆ ವಂದನೆಗಳು. ಹರಿ ಓಂ ತತ್.